ವಿಷಯ ಏನ್ ಕೇಳ್ರಿ? ಈಗ ನಮ್ಮದು ಪರ್ಮಿಷನ್ ತಗೊಂಡನ ಅವ್ರ ದವಾಖಾನೆ ಹಾಸ್ಪಿಟಲ್ ಮಾಡ್ಯಾರ, ಅದಕ್ಕೆ ನಮ್ದು ಅಬ್ಜೆಕ್ಷನ್ ಐತಿ, ಅದ್ರ ಮೇಲೆ ಕ್ರಮ ತಗೊಳ್ಳಿ. ಅವ್ರದ್ದು ಇನ್ನೇನು ಅಲ್ಲಿ ಪೇಷಂಟ್ ಹೋಗಿದ್ದು, ಅಲ್ಲಿ ಪೇಷಂಟ್ ಹೋಗಿದ್ದು ತೀರ್ಕೊಂಡ್ರ ಆಗಂತಂದ್ರ ಎಲ್ಲರೂ ಸೇರಿ ಕಂಪ್ಲೇಂಟ್ ಫೈಲ್ ಮಾಡ್ರಿ, ಅವ್ರ ಮೇಲೆ ಆಕ್ಷನ್ ಆಗಲಿ.
ಅಣ್ಣ, ಈ ವಿಷಯ
ಹೇಳ್ರಿ, ಸಾರ್ವಜನಿಕವಾಗಿ ಹೋರಾಟ ಮಾಡೋಣ, ಅದ್ರಾಗ ಏನಿದೆ?
ಅಣ್ಣ, ಕಾನೂನು
ನಾವು ರೆಡಿ ಇದೀವಿ.
ಅರ್ಹತೆ ಇಲ್ಲದಿದ್ದರೂ ಮುಂಡಗೋಡಿನ ಆ ಖಾಸಗಿ ವೈದ್ಯ ಆಪರೇಷನ್ ಮಾಡ್ತಾರಂತೆ. ಅವರ ವಿರುದ್ಧ ಕ್ರಮಕ್ಕಾಗಿ ಪಟ್ಟಣ ಪಂಚಾಯತ್ ಸಭೆಯಲ್ಲಿ ಆಗ್ರಹ, ಗಂಭೀರ ಚರ್ಚೆ. ಮುಂಡಗೋಡ ಪಟ್ಟಣ ಪಂಚಾಯಿತಿ ಸಭಾಭವನದಲ್ಲಿ ಗುರುವಾರ ಸಾಮಾನ್ಯ ಸಭೆ ನಡೆಯಿತು. ಸಭೆಯಲ್ಲಿ ಹಲವು ವಿಷಯಗಳ ಕುರಿತು ಗಂಭೀರ ಚರ್ಚೆಗಳು ನಡೆದವು. ಅದರಲ್ಲೂ ಹಳೂರಿನಲ್ಲಿ ಇರುವ ಖಾಸಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಅಲ್ಲಿಯ ವೈದ್ಯರು ಅರ್ಹತೆ ಇಲ್ಲದಿದ್ದರೂ ಆ ಖಾಸಗಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬೇಕಾಬಿಟ್ಟಿ ಆಪರೇಷನ್ ಮಾಡುತ್ತಿದ್ದಾರೆ. ಇದರಿಂದ ಈಗಾಗಲೇ ಕೆಲವು ರೋಗಿಗಳು ಮೃತಪಟ್ಟಿದ್ದಾರೆ. ಕೂಡಲೇ ಈ ಬಗ್ಗೆ ತನಿಖೆ ಮಾಡುವಂತೆ ಜಿಲ್ಲಾಧಿಕಾರಿ ಹಾಗೂ ಆರೋಗ್ಯ ಅಧಿಕಾರಿಗಳಿಗೆ ಪತ್ರ ಬರೆಯುವಂತೆ ಪಟ್ಟಣ ಪಂಚಾಯತಿ ಸದಸ್ಯ ವಿಶ್ವನಾಥ ಪವಾಡ ಶೆಟ್ಟರ್ ಹಾಗೂ ಶೇಖರ ಲಮಾಣಿ ಸಭೆಯಲ್ಲಿ ಆಗ್ರಹಿಸಿದರು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಮತ್ತೋರ್ವ ಸದಸ್ಯ ಪಣಿರಾಜ್ ಹದಳಗಿ, ಇದು ಸಾರ್ವಜನಿಕ ಸಮಸ್ಯೆಯಾಗಿದ್ದರೆ ಸಭೆಯಲ್ಲಿ ಚರ್ಚೆ ಮಾಡುವುದು ಬೇಡ, ಎಲ್ಲರೂ ಸೇರಿ ಪ್ರತಿಭಟನೆ ಮಾಡೋಣ, ಅದು ಬಿಟ್ಟು ಸಭೆಯ ವ್ಯಾಪ್ತಿಗೆ ಬರದ ವಿಷಯಗಳ ಬಗ್ಗೆ ಚರ್ಚೆ ಸರಿಯಲ್ಲ ಎಂದರು. ಈ ಆಸ್ಪತ್ರೆ ಪಟ್ಟಣ ವ್ಯಾಪ್ತಿಯಲ್ಲಿಯೇ ಬರುವುದರಿಂದ ಸದಸ್ಯರಿಗೆ ಕೇಳುವ ಹಕ್ಕಿದೆ ಎಂದು ಹೇಳುತ್ತಿದ್ದಂತೆ ಸದಸ್ಯ ಅಶೋಕ ಛಲವಾದಿ ಮಧ್ಯಪ್ರವೇಶಿಸಿ, ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಆಸ್ಪತ್ರೆ ಬಗ್ಗೆ ಪಟ್ಟಣ ಪಂಚಾಯತದಿಂದ ಅನುಮತಿ ಪಡೆದಿದ್ದಾರೋ ಇಲ್ಲವೋ ಎಂಬುದರ ಬಗ್ಗೆ ಚರ್ಚಿಸೋಣ. ಮನೆ ಎಂದು ಪರ್ಮಿಷನ್ ಪಡೆದು ವಾಣಿಜ್ಯ ಬಳಕೆಗೆ ಉಪಯೋಗಿಸುತ್ತಿದ್ದರೆ ಅದರ ಬಗ್ಗೆ ಕ್ರಮ ಕೈಗೊಳ್ಳೋಣ. ಅದು ಬಿಟ್ಟು ನಮ್ಮ ವ್ಯಾಪ್ತಿಗೆ ಬರದ ವಿಷಯಗಳ ಬಗ್ಗೆ ಚರ್ಚಿಸುವುದು ಸೂಕ್ತವಲ್ಲ ಎಂದು ಹೇಳುತ್ತಿದ್ದಂತೆ ಸದಸ್ಯರಲ್ಲಿಯೇ ಗೊಂದಲ ಉಂಟಾಯಿತು. ಹೀಗಾಗಿ ಮುಖ್ಯಾಧಿಕಾರಿಗಳು ಈ ಕುರಿತು ಮಾತನಾಡುವಂತೆ ಸದಸ್ಯರು ಒತ್ತಾಯಿಸಿದಾಗ, ಈ ಖಾಸಗಿ ಆಸ್ಪತ್ರೆ ಕಟ್ಟಲು ಪಟ್ಟಣ ಪಂಚಾಯತದಿಂದ ಪರವಾನಗಿ ಪಡೆದಿದ್ದಾರೆಯೇ ಇಲ್ಲವೇ ಎಂಬುದರ ಬಗ್ಗೆ ಪರಿಶೀಲಿಸಿ ಕ್ರಮ ಕೈಗೊಳ್ಳಬಹುದು. ಅದನ್ನು ಬಿಟ್ಟು ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಆಗುವ ತೊಂದರೆ ಬಗ್ಗೆ ಚರ್ಚೆ ಮಾಡುವುದು ನಮ್ಮ ವ್ಯಾಪ್ತಿಯ ವಿಷಯವಲ್ಲ. ಆದರೆ ಅಧ್ಯಕ್ಷರು ಖಾಸಗಿ ಆಸ್ಪತ್ರೆಗೆ ಪತ್ರ ಬರೆಯಬಹುದು ಎಂದು ಮುಖ್ಯಾಧಿಕಾರಿ ಕುಮಾರ ನಾಯ್ಕ ಹೇಳಿದರು.
ಮೀರಿದ ಮೇಲೆ ನಾವು ನಡ್ಯಾಕ್ ಬರೋದಿಲ್ಲ.
ವ್ಯಾಪ್ತಿ ಮೀರೇನು ನಾವು ಮಾತಾಡ್ತಾ ಇಲ್ಲ, ವ್ಯಾಪ್ತಿ ಒಳಗಡೆನೆ ಮಾತಾಡ್ತಾ ಇದ್ದೀವಿ.
ಓಕೆ, ಈಗ ಬಿಲ್ಡಿಂಗ್ ವ್ಯಾಪ್ತಿ ಬರ್ತದೆ.
ಈಗ ಅಣ್ಣ, ಈಗ ಬಿಲ್ಡಿಂಗ್ ನಮ್ಮ ವ್ಯಾಪ್ತಿಗೆ ಬರ್ತೈತಲ್ರಿ?
ಬಿಲ್ಡಿಂಗ್ ಪರ್ಮಿಷನ್ ಯಾರ ವ್ಯಾಪ್ತಿಯಲ್ಲಿ ಬರುತ್ತೆ?
ನಮ್ಮ ವ್ಯಾಪ್ತಿಗೆ ಬರ್ತೈತಿ.
ಬಿಲ್ಡಿಂಗ್ ಪರ್ಮಿಷನ್ ಯಾರ ಯಾರ ವ್ಯಾಪ್ತಿಯಲ್ಲಿ ಬರ್ತಾವು? ಕಮರ್ಷಿಯಲ್ ಬಿಲ್ಡಿಂಗ್ ಅನ್ನ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಕಟ್ಕೊಳ್ಬೋದಾ? ಇದು ಇಂಜಿನಿಯರ್ ಪರ್ಮಿಷನ್ ಕೊಡ್ಬೋದಾ?
ವಿಷಯ ಎಲ್ಲಿಂದ ಎಲ್ಲಿ ಹೋದ್ ನೋಡಿ.
ಇದು ನಮ್ಮ ವ್ಯಾಪ್ತಿಯಲ್ಲಿ ಬರ್ತೈತಾ?
ವಿಷಯಾಂತರ ಆಯ್ತು.
ಮತ್ತ ವಿಷಯ ಅಂದ್ರೆ ಯಾಕೆ ಮಾಡ್ತೀರಿ?
ಬರಲ್ವಾ?
ಅಂತರ ಏನಿಲ್ಲ,
ವಿಷಯ ರಿಲೇಟೆಡ್ ಅವ್ರ
ಇಲ್ಲ ಇಲ್ಲ ಇಲ್ಲ, ಕೇಳ್ರಿ.
ಇಲ್ಲಿ ಸಮಸ್ಯೆಗಳು
ಸರ್ವಿಸ್ ಬಗ್ಗೆ,
ಒಂದು ಅಲ್ಲ, ಹೌದಾ?
ಅದಾವು.
ತಡಿ.
ಹಾ.
ಇಲ್ಲಿ ವಿಷಯ ಫಸ್ಟ್ ತೆಗೆದಿದ್ದೇನು?
ಹಾ.
ಅವ್ರ ಸರ್ವಿಸ್ ಬಗ್ಗೆ.
ತೆಗೆದಿದ್ದೇನು ಹೇಳ್ರಿ.
ಅವು ಎಲ್ಲ
ನಾನು ಎಲ್ಲಾ ಸೇರ್ಸೆ ತೆಗ್ದೀನಿ, ಎಲ್ಲಾ
ಏನ್ ಕೇಳ್ರಿ.
ಎಲ್ಲಾರು.
ತೆಗ್ದಿನಿ ನಾನು. ಇಲ್ಲೇ ಮೀಡಿಯಾದವರು ಒಂದು ಸಬ್ಜೆಕ್ಟ್ ಇಟ್ಕೊಂಡು ತೆಗ್ದಿನಿ ನಾನು.
ಹಾ, ನಾ ಹೇಳೋದಲ್ಲ, ನಮ್ ಪರ್ಮಿಷನ್ ತಗೊಂಡ್ರೆ ಮಾಡಿದೈತಲ್ಲ, ಅದು ನಮ್ಮ ವ್ಯಾಪ್ತಿಯೊಳಗೆ ಬರ್ತೈತಿ. ನೋಟಿಸ್ ಕೊಡ್ರಿ, ಅವ್ನ ಏನ್ ಮೇಲೆ ಕ್ರಮ ತಗೋರಿ, ಅದ ನಾವು ಒಪ್ತೀವಿ.
ಅದ
ನಾವ್ ಹೇಳಕತ್ತದ ಇದನ್ನ ಇಲ್ಲಿ ವಿಷಯ
ಹಂಗಂದ್ರೆ ಜನರಿಗೆ ಅನ್ಯಾಯ ಆಗ್ತಾ ಇದೆ ಮುಂಡಗೋಡೊಳಗೆ. ನೀವು ಅವರಿಗೆ
ಈಗ ಅವ ಅನೆಸ್ಥೇಷಿಯಾ ಡಾಕ್ಟರ್, ಅನೆಸ್ಥೇಷಿಯಾ
ಅವರು ಜನರ ವಿರುದ್ಧವಾಗಿ ಮಾತಾಡ್ತಾರೆ ಅಂದ್ರೆ ನಾವೇನ್ ಮಾಡಕ್ ಬರಲ್ಲ, ನಾವೇನ್ ಮಾಡಕ್ ಬರಲ್ಲ.
ಅವರು ಹೆಂಡತಿ MBBS doctor.
ನೀವ್ ಹೇಳೋದು ಎಲ್ಲ ಸತ್ಯ.
ಆಪರೇಷನ್ ಮಾಡಕ್ ಬರಂಗಿಲ್ಲ, ಆಪರೇಷನ್ ಥಿಯೇಟರ್ ಇಟ್ಕೊಂಡು ಮಾಡಕ್
ಬಾಬಾ, ನೀ ಏನ್ ಹೇಳ್ತಿ ಎಲ್ಲ ಸತ್ಯ. ಆದ್ರೆ ಸಾರ್ವಜನಿಕ ವೇದಿಕೆ ಮುಖಾಂತರ ಹೋರಾಟ ಮಾಡೋಣ. ಆದ್ರೆ ನಮ್ದೇ ಆದಂತ ಒಂದು ಚೌಕಟ್ಟು ಐತಿ. ಈಗ ಕಟ್ಟಡದ ಕೇಳಿದ್ರಲ್ಲ, ಅದು ನಮ್ಮ ವ್ಯಾಪ್ತಿ. ಉಳಿದಂತೆ ಏನೈತಿ, ಸಾರ್ವಜನಿಕ ವೇದಿಕೆ ಮುಖಾಂತರ ನಾವು ಮುಂಚೂಣಿಯಲ್ಲಿ ಹೋರಾಟ ಮಾಡೋಣ.
ರೆಡಿ ಅಲ್ರಿ ಅದಕ್ಕೆ ನಾವು ರೆಡಿ ಇದೀವಿ.
ಕಟ್ಟಡ ಪರ್ಮಿಷನ್ ಐತಿ, ನೀವು ಕೇಳಿ ಸೂಕ್ತಿದೆ, ಅದನ್ನ ಅವ್ರು ನೋಟಿಸ್ ಕೊಟ್ಟು ಅದನ್ನ ಮಾಡ್ಲಿ. ಉಳಿದಂತೆ ಸಂಬಂಧಪಟ್ಟಂತೆ ಅದು ಬೇರೆ ವೇದಿಕೆ ಮುಖಾಂತರ ಚರ್ಚೆ ಅಲ್ಲಿ, ಹೋರಾಟ ಅಲ್ಲಿ. ನಮ್ಮ ವ್ಯಾಪ್ತಿ ಮೀರಿದ್ದಾಗಬಾರ್ದು ಅದು.
ನಾವು ಹೋಗಿ ಡಾಕ್ಟರ್ ಮೇಲೆ ಕಂಪ್ಲೇಂಟ್
ತಮ್ಮ ಸಲಹೆ ಮುಖ್ಯಾಧಿಕಾರಿಗಳೇ ಈ ವಿಷಯದಲ್ಲಿ ತಮ್ಮ ಹೇಳಿ, ಎದ್ದು ಹೇಳಿ.
ಈಗ ನಿಮ್ ಹೇಳಿಕೆ ಹೇಳಿ ಅದಕ್ಕೆ.
ಬರೀ ನಾವು ಬುದ್ಧಿ ಹೇಳೋದು ಬೇಡ, ಕಾನೂನು ಚೌಕಟ್ಟು ಏನ್ ಹೇಳ್ತಾ ತಿಳಿಸ್ರಿ.
ಜನರಿಗೆ ಅನ್ಯಾಯ ಆಗೋದ್ರ ಬಗ್ಗೆ ನಾವೇನು ಮಾತಾಡಬಾರ್ದ? ಅಲ್ಲರಿ? ಅಭಿಪ್ರಾಯ ಅದು ನಾವು ಹೇಳೋದು, ಅಭಿಪ್ರಾಯ ಹೇಳ್ಬೋದಲ್ಲ? ಅಲ್ಲ, ನಾವು ಈ ಮೀಟಿಂಗ್ ಅಲ್ಲಿ ಅಭಿಪ್ರಾಯ ಹೇಳ್ಬೋದಲ್ಲ?
ತಗೊಳ್ತೀರಾ ಇಲ್ವಾ?
ಸರ್, ನಮ್ಮ ನೋಡ್ರಿ, ದೃಷ್ಟಿ ನೋಡ್ರಿ, ಯಾವ್ದೋ ವೈದ್ಯಾಧಿಕಾರಿ ಇರ್ಬೋದು, ಬೇರೆ ಯಾವ್ದೋ ಕಾಂಟ್ರಾಕ್ಟರ್ ಆಗಿರ್ಬೋದು, ಯಾವ್ದೋ ಅನ್ನೋನ್ ಪರ್ಸನ್, ಯಾವ ಮನುಷ್ಯನಿಂದ ಅನ್ಯಾಯ ಆಗಿರೋ ಗೊತ್ತಿಲ್ಲ. ಆದ್ರೆ ಜನರಿಗೆ ಅನ್ಯಾಯ ಆಗುವಂತ ರೈಟ್ ನಮ್ಗೆ ಕೇಳೋ ರೈಟ್ ನಮ್ಗಿಲ್ವಾ? ಕೇಳ್ಬೋದಾ? ನಾವು ಮನವಿ ಮಾಡ್ಕೋಬೋದಾ ನಿಮ್ಗೆ? ಅದೇ ನಾವು ಅಧ್ಯಕ್ಷ ನಾವು ಕೇಳ್ಬೋದಾ? ಅವ್ರೇ ಹೇಳ್ತಾರೆ, ಕೇಳ್ಬೋದು ಅಂತ ಹೇಳ್ತಾರಲ್ಲ.
KSS hospital ಹೋದವರು ಅಪೆಂಡಿಕ್ಸ್ ಅಂತೇಳಿ ಅಲ್ಲಿ ಕನ್ಫರ್ಮ್ ಆಗೈತಿ. ಇವಾಗ ಆಪರೇಷನ್ ಮಾಡಕಿನ ಅಧಿಕಾರ ಐತಿ. ಅವ ನೋಡಿದ್ರ ಅನೆಸ್ಥೇಷಿಯಾ ಡಾಕ್ಟರ್, ಅವ್ರ ಹೆಂಡತಿ ನೋಡಿದ್ರೆ MBBS, MS ಅಲ್ಲ ಏನಿಲ್ಲ. ಅವ್ರ ಆಪರೇಷನ್ ಮಾಡಕ್ ಅವ್ರಿಗೆ ಏನ್ ಅಧಿಕಾರ ಐತಿ? ಮತ್ತ ಅವ್ರ ಹಾಸ್ಪಿಟಲ್ ನಡ್ಸಾಕ್ ಕುಂತಿದ್ದು ಏನ್ ಕಟ್ಟಡ ಏನೈತಲ್ಲ, ಹಾಸ್ಪಿಟಲ್ ಕಟ್ಟಡನೂ ಅನಧಿಕೃತ ಐತ್ರಿ ಅದು.
ಅಧ್ಯಕ್ಷರ ಅನುಮತಿ ಮೇರೆಗೆ.
ಈ ವಿಷಯವಾಗಿ ಮಾನ್ಯ ಅಧ್ಯಕ್ಷರಲ್ಲಿ ಒಂದು ವಿನಂತಿ. ಈಗ ಶೇಖರ್ ಲಮಾಣಿ ಅವರು ಹಾಗೂ ರಜಾ ಅವರು ಹೇಳಿದಂತ ಭರತ್ ತಂತ್ರಿ ಅನ್ನುವ ಒಬ್ರು ಡಾಕ್ಟರ್ ಒಂದು ಲೇಔಟ್ ಅಲ್ಲಿ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ತಾನೆ. ಅದು ಮಲ್ಟಿ ಸ್ಪೆಷಾಲಿಟಿ
ಆಸ್ಪತ್ರೆ.
ಆಸ್ಪತ್ರೆ ಅಂತ.
ಅವನಿಗೆ ಆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಕೊಡುವಂತ ಅಧಿಕಾರ, ಬಿಲ್ಡಿಂಗ್ ಪರ್ಮಿಷನ್ ನಮ್ಮಲ್ಲಿ ಇಂಜಿನಿಯರ್ ಕೊಡ್ಬೇಕಾ?
ಅಲ್ಲಿ ಕೊಟ್ಟಿದ್ರೆ ನಮ್ಗೆ ಮಾಹಿತಿ ಇಲ್ಲ, ಇನ್ನೂ ಮಾಹಿತಿ ಇಲ್ಲ. ಇನ್ನು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಕಮರ್ಷಿಯಲ್ ಮಾಡಿಕೊಂಡು ಅವ ಅವು ಹಲವಾರು ಇದನ್ನ ದುಷ್ಕೃತ್ಯಗಳ ದೋಷಗಳನ್ನು ಮಾಡ್ತಾ ಬಂದಿದ್ದಾನೆ. ಅದಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕಂತೇಳಿ ಮಾನ್ಯ DC ಅವ್ರಿಗೂ ಹಾಗೂ DHO ಅವ್ರಿಗೂ ಇದು ಮಾಡ್ಬೇಕು. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಅವನು ಅನಸ್ತೇಷಿಯಾ ಸ್ಪೆಷಲಿಸ್ಟ್. ಅವನು ಜನರಲ್ ಚೆಕಪ್ ಮಾಡಬಾರ್ದು. ಅವನು OPD ಅಂತೇಳಿ ಪ್ರೈವೇಟ್ ಒಂದು ಸೆಕ್ಟರ್ ಅಲ್ಲಿ ಇಟ್ಕೊಂಡು ಅವನು ಮುಂಡಗೋಡ ಜನತೆಗೆ ಬಹಳ ಅನ್ಯಾಯ ಎಸಗ್ತಾ ಇದ್ದಾನೆ. ಇದನ್ನ ಸೂಕ್ತ ಕ್ರಮ ತಗೊಳ್ಬೇಕಂತೇಳಿ ಮಾನ್ಯ DC ಅವ್ರಿಗೂ ಹಾಗೂ DHO ಅವ್ರಿಗೂ ನೀವು ಲೆಟರ್ ಕಳಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀವಿ.
ಅಲ್ಲ, ಹೌದು. ಅಲ್ಲ, ಯಾವುದು ಪೂರ್ವ ತಯಾರಿಯಿಂದ ನೀವು ಹೇಳಿದಾಗ ಬಾಗಿಲು ಬಂದಾಗ ಹಾಕಿರ್ತಾರ. ಫ್ರೀ ಬಂದೈತೆ.
ಏನಾಗೈತಿ ಹೇಳ್ತೀನಿ, ಫ್ರೀ ಬಂದೈತಿ ಅಂದ್ರ ಈಗ ನಮ್ಮ ಮನೆ ಒಂದ, ನಮ್ಮ ಮನೆ ನಳ ಕನೆಕ್ಷನ್ ಐತಿ. ನಾ ಡಿವೈಡ್ ಆಗಿ ಮತ್ತೆ ಮೂರು ಮಂದಿ ಆಗ್ಯಾರ ನಮ್ಮ ಮನ್ಯಾಗ. ಅವ್ರು ಒಂದೊಂದು ನಳ ತಗೊಂಡಾರ. ಅವ್ರಿಗೆ ಏನ್ ಕೊಡ್ತೀನಿ? ನಿಮ್ ರೆಕಾರ್ಡ್ ಆಗ ಮುನ್ಸಿಪಾಲ್ಟಿ ರೆಕಾರ್ಡ್ ಆಗದ
ಆಯ್ತು, ತಾವ್ ಹೇಳೋದು ಒಪ್ಕೊಂತೀನಿ. ಅದಕ್ಕೆ ನಾವು ವಿಚಾರ ಮಾಡ್ಬೇಕು. ವಿಚಾರ ಮಾಡೋದ್ ಮುಂಚೆ
ನೀವು ಮತ್ತೆ ತಗೋದ್ ಹೋದ. ನಾಳೆ ಮುಗಿಸ್ಕೊಡ್ಲಾಕ
ಹೊಸದಾಗಿ ಯಾರು ತಗೋತಾ ಇದ್ರಲ್ಲ, ಅವ್ರಿಗೆ ಜೋಡಣೆ ಶುಲ್ಕ ತಗೋತಾರೆ ಅಂತ ಹೇಳಿ. ಅಲ್ಲ, ಎಲ್ಲ ನಾವು ಮುನ್ಸಿಪಾಲಿಟಿ ತಗೋಬೇಕ, ಬಂದು ತಗೊಳಂಗಿಲ್ಲ. ಈಗ ಜನರಿಗೆ ಫ್ರೀ ಬಂದಿರುವಾಗ ಕಿತ್ಕೊಳ್ಳಂಗಿಲ್ಲ. ಇದನ್ನ ಯಾಕಂದ್ರೆ ಪಾಪ ಜನರಿಗೆ ಬಂದಿರುವಾಗ ಕಿತ್ಕೊಳ್ಳಂಗಿಲ್ಲ ನಾವು. ಎಲ್ಲ ತಗೋಬೇಕಾ? ಮುನ್ಸಿಪಾಲಿಟಿ ತಗೊಳಂಗಿಲ್ಲ. ಇಂಥವ್ರ ಪಾಪ ಜನರಿಗೆ ಪಾಪ ಬರಾಕ ನೋಡ್ಕೊಂಡು ಮುಗಿತಾರೆ. ಪಾಪ ಬಂದಿದ್ದು ಫ್ರೀ ಕೊಡ್ತೀವಿ.
ಹೋಗ್ರಿ, ಏನಾಗಲಿ ಅಂದ್ರೆ ಏನಾಗಿಲ್ರಿ ಕೇಳಲ್ಲೇ. ಹೊಸ ಯಾರು ಹಾಕ್ಯಾರ ಅವ್ರ ಕಡೆ ಟ್ಯಾಕ್ಸ್ ತಗೋರಿ, ಅದಕ್ಕೇನು ಅಬ್ಜೆಕ್ಷನ್ ಇಲ್ಲ ನಮ್ದು. ಬಿಲ್ ಏನು ಬಿಲ್?
ಒಂದ್ ವರ್ಷ ಆದ್ಮೇಲೆ ಅದೇ.
ಒಂದ್ ವರ್ಷ ಆದ್ಮೇಲೆ ಮತ್ತೆ ಅದು ಈಗಲ್ಲ, ಅಡ್ವಾನ್ಸ್ ಅಲ್ಲ, ಒಂದ್ ವರ್ಷ ಆದ ನಂತರ ತಗೋರಿ.
ಅಲ್ಲ, ನಿಮ್ದೊಂದು ಟಾರ್ಗೆಟ್.
ಲಾಸ್ಟ್ ಟೈಮ್ ಕಂಟಿನ್ಯೂ ಕಂಪ್ಲೇಂಟ್.
ಎಲ್ಲ ಮುಚ್ಚುವಂತ ವಿಷಯ ಅವು. ಎಲ್ಲ ವಿಷಯ ಎಲ್ಲ ಮುಚ್ಚುಂಡವು.
ಈಗ ರೀಸೆಂಟ್ ಆಗೈತಿ, ಒಂದು ಅಪೆಂಡಿಕ್ಸ್ ಆಪರೇಷನ್ ಮಾಡಕ್ ಹೋಗಿ ಗಂಡ ಹೆಂಡತಿ ತಮಾಷೆ.
ಅಲ್ಲ, ಇದನ್ನ ಕೊಟ್ಟವ್ರು ಯಾರಿಗೆ?